Friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನಿನ್ನೆದೇ ಕಂಟಿನ್ಯೂಷನ್ ಲಾಗು. ಸಂಜೆ ಆಗಿತ್ತು. ನಮ್ಮ ಮನೆಯವರು ಊಟಕ್ಕಿನ್ನೇನು ಮತ್ತೆ ಅನ್ನ ಮುದ್ದೆ ಸಾಂಬಾರು ಮಾಡ್ತೀಯಾ ಅಂತ ಅನ್ನೋದಕ್ಕೆ ಸ್ವಲ್ಪ ಈ ದೋಸೆ ಇಟ್ಟಿದೆ. ಈರುಳ್ಳಿ ದೋಸೆ ಮಾಡಿಬಿಟ್ಟು ಚಟ್ನಿ ಕಡಲೆ ಹಾಕ್ಬಿಟ್ಟು ಚಟ್ನಿ ಮಾಡಿಕೊಡು ಅಂದರು. ಅದಕ್ಕೆ ನಾನು ಈರುಳ್ಳಿನ ಚಾಪರಲ್ಲಿ ಚಾಪ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ Subscribe ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ಸಣ್ಣಗಾಗಿದೆ ಅಂದರೆ ನಾವು ಹೆಚ್ಚಕ್ಕೆ ಹೋದರೆ ನಿಜವಾಗ್ಲೂ ನಮಗೆ ಇಷ್ಟಕ್ಕೊಂದು ಸಣ್ಣದಾಗಿ ಬರಲ್ಲ.
ಸಣ್ಣದಾಗಿ ಬರಲ್ಲ,
ಯಪ್ಪ, ಕಣ್ಣು ಉರಿತಾ ಇತ್ತು ಅಂದ್ರೆ ಹಂಗಲ್ಲ. ಈಗ ಇನ್ನೊಂದು ಸಲ ಹಾಕ್ಕಂತೀನಿ. ಇಷ್ಟಿಷ್ಟು ದಪ್ಪ ಹಾಕಿದ್ದೀನಿ ನೋಡಿ, ಇಷ್ಟು ದಪ್ಪ ಹಾಕ್ಕೊಂಬಿಟ್ರೆ
ಸುಮ್ಮನೆ ವೇಸ್ಟು, ಅಲ್ಲಿ ಕೊಡೋದು ಆಯ್ಸ.
ಮತ್ತೆ ನಾಯ್ಸ್ ಕಡಲ್ಲ, ಇದೇ ಹಾಕೋದು ನೋಡಿ. ಈ ಪ್ರಾಡಕ್ಟ್ ಅಂತೂ ನಾನು ತಗೊಂಡಿದ್ದು ತುಂಬ ಉಪಯೋಗ ಆಯಿತು. ಹೆಚ್ಚಕ್ಕೆ ಆಗ್ತಾನೆ ಇರಲಿಲ್ಲ, ಎಷ್ಟು ಚಿಕ್ಕದಾಗಿ ಬಂದಿದೆ ಅಂದರೆ ಅದು ಅಷ್ಟು ಇದು ಮಾಡ್ಕೊಳಕ್ಕೆ ನನಗೆ ಅಳು ಬಂದಿದೆ.
ನಮ್ಮಮ್ಮ ಇನ್ನೂ ಅಳ್ತಾನೆ ಐತೆ.
ಏನಿಲ್ಲ, ಇದು ನೀಟಾಗಿ ಕ್ಲೀನ್ ಮಾಡ್ಕೊಳೋದಂತೂ ತುಂಬ ಸುಲಭ. ಇದು ನಿಂಗೆ ತೆಗೆದು ಬಿಡೋದು, ಹಿಂಗೆ ಹಾಕ್ಕೊಂಬಿಡೋದು ಅಷ್ಟೇ. ನೋಡಿ ಎಷ್ಟು ಸಣ್ಣದಾಗಿ ಬಂದಿದೆ ಅಂದರೆ, ನೀರಿಗೆ ಹತ್ತಿರದಿಂದ ತೋರಿಸ್ತೀನಿ. ಹಾಂ, ನಾವಿಷ್ಟು ಚಿಕ್ಕದಾಗಿ ನಾವು ಈ ಚಾಕಲ್ಲಿ ಯಾವ ಕಾರಣಕ್ಕೂ ಖರ್ಚು ಮಾಡ್ಕೊಳಕ್ಕಾಗಲ್ಲ. ಪ್ರಾಡಕ್ಟ್ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ಲಿಂಕ್ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಚಟ್ನಿ ಮಾಡಿದ್ದೀನಿ. ನಮ್ಮ ಮನೆಯವರು ರೈಸ್ ಏನು ಬೇಡ, ದೋಸೆ ಇಟ್ಟಿದೆಯಲ್ಲ, ಈರುಳ್ಳಿ ದೋಸೆ ಮಾಡಿಬಿಟ್ಟು ಸ್ವಲ್ಪ ಕಡಲೆಕಾಯಿ ಚಟ್ನಿ ಮಾಡಿಕೊಡು ಅಂತ ಕೇಳಿದರು. ಅದಕ್ಕೆ ನೋಡಿ ಇವಾಗ ಏನೋ ಫ್ರೆಶ್ಶಾಗಿ ಚಟ್ನಿ ಮಾಡಿಟ್ಟಿದ್ದೀನಿ. ದೋಸೆ ಹಿಟ್ಟು ಸ್ವಲ್ಪ ಇದೆ, ಇದಕ್ಕೆ ಇಷ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ಈರುಳ್ಳಿ ದೋಸೆ ಮಾಡೋಣ ಅಂತ ಈಗ ಈರುಳ್ಳಿ ದೋಸೆ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ನೋಡಿ,
ಅಪ್ಪನ್
ಹಾಂ, ತವ ಅಂತೂ ಈರುಳ್ಳಿ ದೋಸೆಗೆ ನಾವು ಯಾವಾಗಲೂ ಅಷ್ಟೇ ತೆಳುಗೆ ಹಾಕಬಾರ್ದು. ಹಿಟ್ಟಿಗೆ ನೀರು ಹಾಕಿದ್ದೀನಿ ಸನಿಹಾ,
ಇಲ್ಲ.
ಯಾಕೋ ತೆಳುಗಾಗ್ಬಿಟ್ಟಿದೆಯಲ್ಲ ಬೆಳಗಿನ ತವ. ನೋಡಿ, ನಾವು ಹಿಂಗೆ ದಪ್ಪಾಗಿ ಹಾಕ್ಕೋಬೇಕು ದೋಸೆನ. ಎರಡು ಸೌಟ್ ಫುಲ್ಲು ಈ ಥರ ದಪ್ಪಾಗಿ ಬಿಟ್ಕೊಂಡ್ಬಿಟ್ಟು ಇದನ್ನು ಸ್ಪ್ರೆಡ್ ಜಾಸ್ತಿ ಮಾಡ್ಬೋದು, ಇಷ್ಟೇ ಬಿಡಬೇಕು. ಇದಕ್ಕೆ ನೀಟಾಗಿ ನೋಡಿ ಈರುಳ್ಳಿನ ಹಿಂಗೆ ಚಿಕ್ಕದಾಗಿ ಹಾಕ್ಕೊಂಡು ಹೋಗ್ಬೇಕು. ಸ್ಪೂನಲ್ಲಿಗಿಂತ ಕೈಯಲ್ಲಿ ನೀಟಾಗಿ ಬೀಳುತ್ತೆ ನೋಡಿ. ಕೈಲೇ ಹಿಂಗೆ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಎಲ್ಲ ಕಡೆನೂ ಹಿಂಗೆ ದಪ್ಪಾಗಿ ಈರುಳ್ಳಿ ಹಾಕ್ಬಿಟ್ಟು, ನಮ್ಮ ಮನೇಲಿ ಹಿಟ್ಟು ಮಿಕ್ಕಿದ್ರೆ ಇದೇ ಥರ ಈರುಳ್ಳಿ ದೋಸೆ ಕೇಳ್ತಾರೆ ನಮ್ಮ ಮನೆಯವರು. ಈ ಥರ ಮಾಡಿದ್ರೆ ಹೋಟೆಲ್ ಸ್ಟೈಲ್ ಈರುಳ್ಳಿ ದೋಸೆನೇ ಅಂತ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಸ್ವಲ್ಪ ಹೋಟೆಲಲ್ಲಿ ಕಡಿಮೆ ಹಾಕ್ತಾರೆ, ನಾವು ಈ ಜಾಸ್ತಿ ಹಾಕ್ತಾಯಿದ್ದೀವಿ.
ಜಾಸ್ತಿ.
ಈರುಳ್ಳಿ ರೇಟ್ ಕಡಿಮೆ ಇದ್ದಾಗ ಜಾಸ್ತಿ ತಿನ್ನಬೇಕು, ಈರುಳ್ಳಿ ರೇಟ್ ಜಾಸ್ತಿ ಇದ್ದಾಗ ಕಡಿಮೆ ತಿನ್ನಬೇಕು. ಇಷ್ಟೇ ಫ್ರೆಂಡ್ಸ್ ಅದರಲ್ಲಿ ವ್ಯತ್ಯಾಸ. ಇವಾಗ ಕಡಿಮೆ ಇದೆ, ಸ್ವಲ್ಪ ಜಾಸ್ತಿ ತಿಂತಾ ಇದ್ದೀನಿ. ಹಾಕೊಂಡ್ಬಿಡ್ಬೇಕು ಅಷ್ಟೇ ನೀಟಾಗಿ.
ಈರುಳ್ಳಿ ದೋಸೆ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೋಟೆಲಲ್ಲೂ ಬರಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಈರುಳ್ಳಿ ಫ್ರೆಂಡ್ಸ್. ಈರುಳ್ಳಿ ದೋಸೆ. ನೀನು ಎಲ್ಲಿ ಇಡ್ತಾ ಇದೀಯಾ?
ವಿಶಾಖ ಕಡೆ ಇದೆ.
ವಿಡಿಯೋ ಮಾಡಮ್ಮ ಅಂದರೆ ಆ ಕಡೆಗೆಲ್ಲೋ ನೋಡ್ಕೊಂಡು ನಿಂತಿದ್ದಾಳೆ ಫ್ರೆಂಡ್ಸ್ ನನ್ನ ಮಗಳು. ನನಗೆ ಅದು ಇಷ್ಟು ದಪ್ಪ ದಪ್ಪ ಈರುಳ್ಳಿ ಕಟ್ ಮಾಡೋಕ್ಕೇ ಕಣ್ಣೆಲ್ಲ ಬೆಂದೋಗ್ಬಿಡ್ತು ಹುರಿದು ಉರಿ.
ತೋರಿಸ್ತಾ ನಿನ್ ಕಣ್ಣು.
ಬೇಡ, ಚಾಪರಲ್ಲಿ ಹಾಕಿದ್ಮೇಲೆ ನೀಟಾಗಿ ಆಯಿತು ನೋಡಿ. ಇವಾಗ ಇದನ್ನು ನಿಧಾನಕ್ಕೆ ಈ ಥರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ
ಯಪ್ಪ,
ಇದನ್ನ ಜಾಸ್ತಿ ರೋಸ್ಟ್ ಮಾಡ್ಬೇಕು ಫ್ರೆಂಡ್ಸ್, ಕಪ್ಪಗಾಗೋ ಥರ ರೋಸ್ಟ್ ಮಾಡ್ಬೇಕು. ಅದು ಈರುಳ್ಳಿ ಎಲ್ಲ ಫುಲ್ ಬ್ರೌನ್ ಕಲರ್ ಬಂದ್ರೇನೆ ಈರುಳ್ಳಿ ದೋಸೆ ತುಂಬ ಟೇಸ್ಟಾಗಿ ಬರುತ್ತೆ. ಒತ್ತಿ ಬೇಯಿಸ್ಬೇಕು ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ದಪ್ಪ ಬಿಟ್ಟಿರ್ತೀವಲ್ಲ, ದೋಸೆ ಒಳಗಡೆ ಬೆಂದಿರಲ್ಲ. ಎರಡು ಎರಡು ಸೋಟ್ ಹಾಕಿದ್ದೀನಲ್ಲ ಹಿಟ್ಟನ್ನ, ಒಂದೇ ಸೋಟ ಇದ್ದರೆ ತೆಳ್ಳಗೆ ಸ್ಪ್ರೆಡ್ ಮಾಡಿವು. ಈರುಳ್ಳಿ ದೋಸೆಗೆ ಸ್ವಲ್ಪ ಈ ಥರ ದಪ್ಪನೇ ಇರಬೇಕು ನೋಡಿ. ಈಗ ರಿಟರ್ನ್ ತಿರುಗಿಸ್ತೀನಿ ಯಾವ ಥರ ಈ ಥರ ಎಲ್ಲ ನೀಟಾಗಿ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಆಗಿರಬೇಕು.
ಇದಕ್ಕೆ
ಈರುಳ್ಳಿ ದೋಸೆ ಸೂಪರ್ ಟೇಸ್ಟ್ ಇರುತ್ತೆ ನೋಡಿ ಫ್ರೆಂಡ್ಸ್. ಈರುಳ್ಳಿ ದೋಸೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಸೂಪರಾಗಿ ಬರ್ತಾ ಇದೆ ಈರುಳ್ಳಿ ದೋಸೆ ಅನ್ನೋದು.
ಸಾರು ಆಯ್ತಾ?
ನೋಡಿ ಇವಾಗ ಟರ್ನ್ ಮಾಡ್ತಾ ಇದ್ದೀನಿ ಇನ್ನೊಂದು ಕಡೆಗೆ. ವಾವ್, ಸೂಪರಾಗಿ ಬಂದಿದೆ ಈರುಳ್ಳಿ ದೋಸೆ.
ಇದು ನಮ್ಮ ಅಮ್ಮನ ದೋಸೆ.
ಇಲ್ಲ, ಇದು ಸನಿಹನ್ ದೋಸೆ.
ಇಲ್ಲ, ಇದು ನಮ್ಮ ಅಮ್ಮನ ದೋಸೆ.
ನೋಡಿ ಈರುಳ್ಳಿನ ಎಷ್ಟೊಂದಿದೆ, ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಬೆಳಗ್ಗೆಗೆ ಆಗುತ್ತೆ ಏನಕ್ಕಾದರೂ. ಈರುಳ್ಳಿ ಫ್ರಿಜ್ಜಲ್ಲಿ ಇಡಬಾರ್ದು ಅಂತಾರೆ, ಅತ್ಲಾಗ ದೋಸೆಗೆ ಹಾಕಿ ಖಾಲಿ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಇಷ್ಟು ಇಟ್ಟು ನೋಡಲಿಲ್ಲ, 3 ದಪ್ಪದ ಈರುಳ್ಳಿ ಹೆಚ್ಚಿದೆ, ಜಾಸ್ತಿ ಆಗಿಬಿಡ್ತು. ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಹಾಕ್ಬಿಡ್ತೀನಿ, ಯಾಕಂದರೆ ಈರುಳ್ಳಿನ ಫ್ರಿಜ್ಜಲ್ಲಿ ಇಟ್ಟಿದ್ದು ತಿನ್ನಬಾರ್ದು ಅಂತ ಹೇಳ್ತಾರೆ, ಅದೇನೋ ಪಾಯ್ಸನ್ ಆಗುತ್ತೆ ಅಂತಾರೆ. ನೋಡಿ ಹಿಂಗೆ ನೀಟಾಗಿ ಎರಡು ಕಡೆಯೂ ಬೇಯಿಸ್ಬಿಟ್ರೆ ಈರುಳ್ಳಿ ದೋಸೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿದೆ. ಅದಕ್ಕೆ ಚಟ್ನಿ ಮಾಡಿದ್ದೀನಿ. ಸ್ವಲ್ಪ ಬೆಳಗ್ಗೆದು ಬೀಟ್ರೋಟ್ ಪಲ್ಯನೂ ಇದೆ ಫ್ರೆಂಡ್ಸ್, ಒಂದು ಸ್ವಲ್ಪ ಇದೆ, ಜಾಸ್ತಿ ಇಲ್ಲ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್, ತಿಂದ್ಬಿಟ್ಟು ಸಿಗ್ತೀನಿ. ಮತ್ತು ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದುಬಿಟ್ಟು ಟಿಫನ್ ಎಲ್ಲ ತಿಂದುಬಿಟ್ಟು ಈ ಪಡ್ಶಾಲೆದೊಂದು ಧೂಳು ಹೊಡ್ಕೊಂಬಿಡೋಣ ನೀಟಾಗಿ. ಒಂದು ದಿನ ಒಂದೊಂದೇ ಒಂದೊಂದೇ ಹೊಡ್ಕೊಳೋದ್ರಿಂದ ನಮಗೂ ಈಸಿ ಆಗುತ್ತೆ. ಒಂದೇ ಸಲ ಎಲ್ಲ ಮನೆಯೂ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ದೊಡ್ಡ ಮನೆ, ಅದಕ್ಕೂ ಸಾಲೋದಕ್ಕೆ ಹಳ್ಳಿ ಮನೆ ಆಗಿರೋದ್ರಿಂದ ತುಂಬ ಮಣ್ಣು ಕೊಳೆ ಗೆದ್ದಲೆ ಎಲ್ಲ ಇರುತ್ತೆ. ಅದಕ್ಕೇ ಒಂದೊಂದೇ ಆಗಿ ಒಂದೊಂದು ದಿನವೇ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವತ್ತು ಪಡ್ಸಾಲೆ ಒಂದು ಮಾಡ್ಕೊಂಬಿಡೋಣ ಅಂತಂದು ಎಲ್ಲ ನೀಟಾಗಿ ಕಡ್ಡಿ ತಂದು ಜಾಡ ಹೊಡ್ಕೊತಾ ಇದ್ದೀನಿ. ಅಂದರೆ ಹಳ್ಳಿ ಮನೆ ಆಗಿರೋದ್ರಿಂದ ತುಂಬ ಇನ್ನು ಗೆದ್ದಲೆ ಎಲ್ಲ ಇಟ್ಟಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಮೇಲ್ಗಡೆದೆಲ್ಲ ಬೇರೆಯವ್ರ ಹತ್ರ ಒಡೆಸ್ಕೊಂಬಿಡ್ತೀನಿ. ಯಾರಾದರೂ ಗಂಡಸರು ಇದ್ದಾಗ ಕೆಲ್ಸಕ್ಕೆ ಬಂದಿರ್ತಾರಲ್ಲ ಅವಾಗ. ಕೆಳಗಡೆದೆಲ್ಲ ನಾನೇ ಮಾಡ್ಕೊತೀನಿ. ನೋಡಿ, ಈ ಥರ ಫಸ್ಟೆಲ್ಲ ದಪ್ಪ ದಪ್ಪದ ಮೇಲ್ಗಡೆದೆಲ್ಲ ತೆಗೆದ್ಬಿಟ್ಟು ಕೆಳಗಡೆದ ಈ ಥರ ಸಂದಿದೆಲ್ಲ ಪರ್ಕೆಲಾಗಲಿ ಅದರಲ್ಲಾಗಲಿ ಬರೋದಿಲ್ಲ. ಅದಕ್ಕೆ ಒಂದು ಪೇಂಟ್ ಮಾಡೋ ಬ್ರಷ್ ಇಟ್ಕೊಂಡಿದ್ದೀನಿ. ಸಂದಿದೆಲ್ಲ ಪೇಂಟ್ ಬ್ರಷಲ್ಲಿ ನೀಟಾಗಿ ನೋಡಿ ಈ ಥರ ಸಂದಿದೆಲ್ಲ ತೆಕ್ಕೊಂಬಿಟ್ಟು ಕಿಟಕೀಲಿ ಏನೇನಿತ್ತು ಎಲ್ಲದನ್ನು ಅಷ್ಟು ಕೆಳಗಡೆ ಇಟ್ಕೊಂಬಿಟ್ಟು ಒಂದ್ಸಲ ರ್ಯಾಂಡಮಾಗಿ ಒಡ್ಕೊಂಬಿಡ್ತೀನಿ. ಬ್ರಷಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಹಿಂಗೆ ಸಂದಿದೆಲ್ಲ ನೀಟಾಗಿ ಹೋಗುತ್ತೆ ಫ್ರೆಂಡ್ಸ್. ಅದರಲ್ಲಿ ಸ ಮೇಲ್ಗಡೆ ಎಡ್ಜ್ ಆಗಿರ್ಬೋದು ಅದೆಲ್ಲ ಹೋಗುತ್ತೆ. ಅದೇ ಪರ್ಕೆಯಲ್ಲಿ ಇಷ್ಟು ನೀಟಾಗಿ ಹೋಗೋದಿಲ್ಲ. ಈ ಥರ ಬ್ರಷಲ್ಲೆಲ್ಲ ಮೂಲೆ ಮೂಲೆದು ಕ್ಲೀನಾಗಿ ತೆಕ್ಕೊಂಬಿಟ್ಟು ಆಮೇಲೆ ಒಂದು ಬಟ್ಟೆನ ನೀರು ಒದ್ದೆ ಬಟ್ಟೆ ಮಾಡ್ಕೊಂಬಿಟ್ಟು ಎಲ್ಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಆವಾಗ ಅದು ಕ್ಲೀನಾಗಿಬಿಡುತ್ತೆ. ಪ್ರತಿ ಹಬ್ಬದಲ್ಲೂ ಹಿಂಗೆ ಮಾಡ್ಕೊತೀನಿ ಫ್ರೆಂಡ್ಸ್. ಅಂದರೆ ಒಂದೊಂದು ಹಬ್ಬ ಇನ್ನೂ ದೂರ ಇದೆ ಅನ್ನುವಾಗಲೇ ಮಾಡ್ಕೊಂಬಿಟ್ರೆ ಅಷ್ಟು ಹೆವಿ ಅನಿಸಲ್ಲ. ಇನ್ನು ಸ್ವಲ್ಪ ಹತ್ರ ಇದೆ ಅನ್ನುವಾಗ ಮಾಡ್ಕೊಂಬಿಟ್ರೆ ಎಲ್ಲ ಗಡಿಬಿಡಿ ಆಗುತ್ತೆ, ತುಂಬ ಹೆವಿ ಅನಿಸುತ್ತೆ. ಒಬ್ಬಳೇ ಇರೋದ್ರಿಂದ ಎಷ್ಟು ಕೆಲಸ ಮಾಡಿದರೂ ಸಾಗೋದೇ ಇಲ್ಲ ಫ್ರೆಂಡ್ಸ್. ಅದರಲ್ಲಿ ಮಕ್ಕಳು ಬೇರೆ ಮನೇಲಿರೋದ್ರಿಂದ ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಿಟಕೀಲಿ ಕಡ್ಜ ಹುಳ ಎಷ್ಟು ದಪ್ಪ ಕಟ್ಟಿದೆ ಅಂತಂದರೆ ಹೋಗಿ ಮುಟ್ಟೋಕ್ಕೆ ಭಯ ಆಗ್ಬಿಡುತ್ತೆ, ಎಲ್ಲಿ ಕಚ್ಬಿಡುತ್ತೋ ಅಂತ. ಮತ್ತು ಅದನ್ನು ಮುಟ್ಟೋಕ್ಕೆ ಹೋಗಲಿಲ್ಲ, ನಮ್ಮ ಮನೆಯವ್ರು ಬೇಡ ಬಿಡ್ರಿ ಅಂತಂದರು. ಅದಕ್ಕೆ ಸುಮ್ಮನೆ ಬಿಟ್ಬಿಟ್ವಿ, ಅದೇ ಆರೋಗುತ್ತೆ ಅಂತ. ಅಲ್ಲಿ ಮಾಮೂಲಿ ಕಿಟಕಿ ಮಾತ್ರ ಒರೆಸ್ಕೊಂಬಿಟ್ಟು ಹಾಗೆ ಬಿಟ್ಬಿಟ್ಟೆ. ಇಲ್ಲಿ ತುಂಬ ಗಲೀಜಾಗಿತ್ತು ಅಂತ ವಾಲ್ಪೇಪರ್ ಹಾಕಿದ್ದೆ ಫ್ರೆಂಡ್ಸ್. ಅದನ್ನಂತೂ ನನ್ನ ಮಕ್ಕಳು ಕಿತ್ತು ಕಿತ್ತು ಹಾಕ್ಬಿಟ್ಟಿದ್ದಾರೆ. ಪೇಂಟ್ ಮಾಡಿಸ್ಬೇಕು ಅಂದರೆ ಒಂದು 50,000 ಅಂತೂ ಬೇಕು ಮನೆ ಫುಲ್ಲು. ವರ್ಷ ವರ್ಷ ಪೇಂಟ್ ಮಾಡ್ಸೋಕ್ಕಾಗಲ್ಲ, ತುಂಬ ಗಲೀಜಾಯಿತು ಅಂತ ಈಗಲೇ ಒಂದು 2 ವರ್ಷ ಆಯಿತು ಅದು ಹಾಕ್ಬಿಟ್ಟು. ಅಂದರೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ನಮ್ಮ ಚಾರ್ಲಿ ಬೇರೆ ಕಾಲಲ್ಲಿ ಹಿಂಗಂತಾನೆ ನಂಬಬೇಕು ಪಾಪ ಫ್ರೆಂಡ್ಸ್. ನೋಡಿ, 4 ಮರಿ ಇತ್ತು, 3 ಮರಿ ಬೇರೆಯವ್ರು ಇಟ್ಕೊಂಡು ಹೋದ್ರು, ಇದು ಒಂದೇ ಇರೋದು. ಎಷ್ಟು ಪ್ರೀತಿ ಮಾಡ್ತೈತೆ ಅಂದರೆ ಅದನ್ನು ತಾಯಿ ಅಂದರೆ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಯಾರಾದರೂ ಅಷ್ಟೇ, ಪ್ರಾಣಿ ಆಗಲಿ ಮನುಷ್ಯರಾಗಲಿ ತಾಯಿ ಪ್ರೀತಿ ತಾಯಿ ಪ್ರೀತಿ ಯಾರೂ ತೋರ್ಸೋಕ್ಕಾಗೋದಿಲ್ಲ. ನೋಡಿಬಿಟ್ಟು ಬೇಜಾರಾಯಿತು ಪಾಪ. ಇದನ್ನು ಯಾರೋ ಬೇಕು ಅಂದಿದ್ದಾರೆ, ಅದು ಹೋದ್ಮೇಲೆ ಎಷ್ಟು ಕಷ್ಟಪಡುತ್ತೋ ಗೊತ್ತಿಲ್ಲ. ನೋಡಿ, ಈ ಥರ ಸಾಮಾನುಗಳೆಲ್ಲ ಒಂದು ಕಡೆಯಿಂದ ಒಂದು ಕಡೆ ಕೆತ್ತಿಟ್ಬಿಟ್ಟು ನಾವು ನೀಟಾಗಿ ಗಲೀಜನ್ನ ಕ್ಲೀನ್ ಮಾಡ್ಕೋಬೇಕಿಲ್ಲ ಅಂದರೆ ಅದ್ರ ಅಡಿಲಿರೋದೆಲ್ಲ ಹೋಗ್ಬಿಡುತ್ತೆ. ಈ ಪ್ರೇಮ್ ಸೆಟ್ಟಿಗೆ ಈ ಥರ ಹುಳ ಹುಪ್ಪಟೆ ಬರ್ತವೆ ಅಂತ ಶೀಟ್ ಹೊಡ್ಸ್ಬಿಟ್ಟು ಆ ಗಲೀಜು ಕ್ಲೀನ್ ಮಾಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಎಲ್ಲ ಅದ್ರೊಳಗೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಕೈ ಅಂತೂ ಅದರೊಳಗೆ ಸೇರಿಸಿ ತೆಗಿಯೋಕ್ಕಾಗಲ್ಲ. ಹಂಗಾಗಿ ಬ್ರಷ್ನ ಇಟ್ಕೊಂಡ್ಬಿಟ್ಟಿದ್ದೀನಿ, ನೀಟಾಗಿ ಬ್ರಷಲ್ಲಿ ತೆಗೆದ್ಬಿಡೋಣ ಅಂತ. ಆ ಮೂಲೆಯಲ್ಲೆಲ್ಲೋ ಸ್ವಲ್ಪ ಗೆದ್ದಲೆ ಬಂದಿತ್ತು ಅನಿಸುತ್ತೆ, ಅದು ಮಳೆ ನೀರಿಗೆ ಎಲ್ಲ ಮಿಷಿನ್ ಮೇಲೆ ಬಿದ್ದುಬಿಟ್ಟೈತೆ. ಅದನ್ನೆಲ್ಲ ನೋಡಿ ಹಿಂಗೆ ಕೆರೆದು ಕೆರೆದು ಕ್ಲೀನ್ ಮಾಡಿ ಫಸ್ಟ್ ಈ ಬ್ರಷಲ್ಲೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲೆ ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಇನ್ನೊಂದ್ಸಲ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಬಿಡೋಣ ಅಂತಂದು. ಆಮೇಲೆ ಬಟ್ಟೆ ಹೊಲಿದೆ ತುಂಬ ದಿನ ಆಯಿತು, ಮಿಷಿನ್ ಹತ್ರ ಬಂದೇ ಇರಲಿಲ್ಲ, ನೋಡೇ ಇರಲಿಲ್ಲ ಫ್ರೆಂಡ್ಸ್. ಅದನ್ನೆಲ್ಲವ ಯಾವುದಾದ್ರೂ ಅಷ್ಟೇ ಉಪಯೋಗಿಸ್ತಾ ಇದ್ರೇ, ಇಲ್ಲಾಂದರೆ ಮೂಲೆ ಸೇರಿಬಿಡುತ್ತೆ ಯಾವ ವಸ್ತು ಆದರೂ ಅಷ್ಟೇ.
ಇಲ್ಲ, ಇನ್ನು ಮುಂದೆ ಸ್ವಲ್ಪ ಬಟ್ಟೆ ಹೊಲಿಯೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ನನಗೆ ಟೈಮೇ ಸಿಗ್ತಾಯಿಲ್ಲ, ಮನೆ ಕೆಲಸ, ತೋಟದ ಕೆಲಸ, ಮಕ್ಕಳು, ಈ ಗಡಿಬಿಡಿಲಿ ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಹಂಗಾಗಿ ಇನ್ಮೇಲಿಂದ ಸ್ವಲ್ಪ ಬಟ್ಟೆನೂ ಹೊಲಿತೀನಿ. ನೋಡಿ, ಹಳೆ ಫೋಟೋಗಳಿದು, ನಮ್ಮ ಮನೆಯವರು ನಮ್ಮ ಅತ್ತಿಗೆ ಚಿಕ್ಕ ಹುಡುಗರಲ್ಲಿ ತೆಗ್ಸಿರೋದು. ಆ ಕಡೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅತ್ತಿಗೆ, ನಮ್ಮ ಮನೆಯವರು ಚಿಕ್ಕ ಹುಡುಗರಲ್ಲಿ ತೆಗ್ಸಿರೋದು ಫ್ಯಾಮಿಲಿ ಫೋಟೋ. ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ನಮ್ಮ ಮನೆಯವ್ರ ಥರನೇ ಇರೋದು ನನ್ನ ಮಗ ಇವಾಗ. ನೋಡಿ, ಹತ್ರದಿಂದ ತೋರಿಸ್ತೀನಿ. ಸೇಮ್ ನಮ್ಮ ಮನೆಯವ್ರು ಹೇಗಿದ್ದಾರೋ ಹಂಗೆ ಇದ್ದಾನೆ. ನೋಡಿಬಿಟ್ಟು ಹಂಗೆ ಅಂತ ಇದ್ವಿ, ವೇದ ಥರನೇ ಕಾಣಿಸ್ತಿದ್ದಾರೆ ಅಂತವ. ಇದು ನೋಡಿ ಚಿಕ್ಕ ಹುಡುಗರು ನಮ್ಮ ಮನೆಯವರು, ನಮ್ಮ ಅತ್ತಿಗೆ. ಈ ಥರ ಎಲ್ಲ ಈ ಬಾಗಿಲೆಲ್ಲ ಡೈಲಿ ಒರೆಸ್ತಾನೆ ಇರ್ತೀನಿ, ಏನು ಗಲೀಜಾಗಲ್ಲ. ಆಮೇಲೆ ಒಂದು ಸಲ ಸೊಪ್ಪಿನ ಪುಡಿ ಹಾಕ್ಕೊಂಡು ಎಲ್ಲ ನೆಲ ಒರೆಸ್ಕೊಂಬಂದ್ಬಿಟ್ಟೆ, ಕಸ ಗುಡಿಸ್ಕೊಂಡು. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್, ಪ್ಲೀಸ್ Subscribe ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ. Thank you.